ಆಕ್ಚುಲಿ ಹಬ್ಬಗಳಿಗೆ ಅಡುಗೆ ಮಾಡಿಸೋದು ಬೇರೆ, ಇವತ್ತು ನಾನು ಗೆಸ್ಟ್ ಆಗಿ ಬಂದಿದ್ದೀನಿ ಅನ್ನೋ ಥರ ನನಗೆ ಟ್ರೀಟ್ ಮಾಡ್ತಿರೋದೇ ಬೇರೆ ವಿಷಯ.
ಹ್ಞೂ.
ಸೊ let's go, ನೋಡೋಣ, ನಿಮ್ಮ ಕೈ ರುಚಿ ನೋಡೇ ಬಿಡೋಣ.
ಯಾ,
ನೀವು ನನ್ನ ಜೊತೆ ಕೈ ರುಚಿ ನೋಡಬೇಕು. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ, ನೀವು ಕಣ್ಣಿಂದ ನೋಡಿ ಹೆಂಗಿತ್ತು ಅಂತ ಹೇಳಿ.
ನೋಡಿ.
ಆ ಮೈ ಗಾಡ್, ಎಲ್ಲ ರೆಡಿನೂ ಇಟ್ಕೊಂಡಿದ್ದಾರೆ.
ಯಾ,
ಆಕ್ಚುಲಿ ಅವ್ರ ತಿಂಡಿಗೆ ಅಂತ ರೆಡಿ ಇಟ್ಕೊಂಡಿರೋದು, ಈಗ ನಾನು ಅದಕ್ಕೆ ಬಂದು ಆ್ಯಡ್ ಆಗ್ತಾ ಇದ್ದೀನಿ.
ಹೌದು.
ಸೊ ನೋಡೋಣ. ಇದು ಯೂಶುವಲ್ ಆಗಿ ನೀವು ಸ್ನ್ಯಾಕ್ಸ್ ಥರ ಮಾಡ್ತೀರಾ? ಸೊ ಸಂಜೆ ಸ್ನ್ಯಾಕ್ಸ್ಗೆ ನೀವು ರೆಡಿ ಮಾಡಿದ್ರಿ, ಅನಿರೀಕ್ಷಿತ ಆಗ್ತಿತ್ತು ನಾನು. ಸೊ ಆಂಟಿ ಬಂದ್ರು. Hi aunty,
hi hi Panchali, ಹೇಗಿದ್ದೀಯಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಸೊ ಸ್ವೀಟ್, ತುಂಬಾ ದಿನ ಆಯ್ತು, ಒಂದ್ ವರ್ಷ ಮೇಲಾಯ್ತು ನಿಮ್ಮನ್ನ ನೋಡಿ.
ತುಂಬ ಖುಷಿ ಆಯ್ತು, ತುಂಬ ಸಮಯ ಆಯ್ತು ನೋಡಿದೆ. ಹೌದು ಹೌದು ಹೌದು, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ?
ಮತ್ತೆ ನೀವು?
ನೋಡಿ, ನಮ್ಮ ಐಶಾನಿ ಅವ್ರನ್ನ ಸ್ನ್ಯಾಕ್ಸಿಗೆ ನಾವು ಆ್ಯಡ್ ಆಗ್ಬಿಟ್ಟಿದ್ದೀವಿ.
ಓಕೆ, ಅದೇ ಸಂಜೆ ಏನಾದರೂ ತಿಂಡಿ ಮಾಡೋಣ ಅಂತ ಹೊರಟಿದ್ವಿ, ಆಯುಷಾನಿ ನಾನು ಸೇರಿ.
ನೀವು ಹ್ಮ್ ಹ್ಮ್ ಹಾ, ಜಾಯ್ನ್ ಆಗ್ಬಿಟ್ಟೆ ನಾನು ಅಲ್ವಾ?
ನೀವು ಬಂದುಬಿಟ್ರಿ, ಒಳ್ಳೆ ಚೆನ್ನಾಗಿ. ಹಾಂ, ಚೆನ್ನಾಗಿ.
ಇದೇನಂತಾರೆ ನಿಮ್ಮ ಕಡೆ ಇದಕ್ಕೆ? ಏನ್ ರೆಸಿಪಿ ಇದು?
ಬಜೀಲ್ ಅಂತ ಹೇಳ್ತೀವಿ. ಆ್ಯಂಡ್ ಅಂದರೆ ಬಜೀಲ್ ಅಂದರೆ ಬೇಸಿಕ್ಲಿ ಅವಲಕ್ಕಿ ಅಷ್ಟೇ.
ಓಕೆ.
ಸೊ ಇದನ್ನು ಸ್ನ್ಯಾಕ್ಸ್ ಥರ ಸಂಜೆ ಕಾಫಿ ಟೀ ಜೊತೆ, ಇಲ್ಲಾಂದರೆ ಬೆಳಿಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ಗೂ ಮಾಡ್ತಾರೆ.
ಈಗ ಪೇಪರ್ ಅವಲಕ್ಕಿ ಇದೆ ಇದು,
ಹಾಂ,
ಹಾಂ, ಒಂದು ಮೂರು.
ಮತ್ತೆ ಇದು ಕಾಯಿ ತುರಿ.
ಟ್ರೆಡಿಷನಲ್. ಇದು ಕಾಯಿ ತುರಿ.
ಹ್ಮ್
ಇದೊಂದು 2 ಹಿಡಿಯಷ್ಟು.
ಹ್ಮ್
ಇದೊಂದೆರಡು ಹಿಡಿಯಷ್ಟಾದರೆ ಇದೊಂದು ಹಿಡಿ. ಹಾಗೆ ಕಾಯಿ ಸ್ವಲ್ಪ ಸರಿ ಚೆನ್ನಾಗಿ ಬಿದ್ರೇ ಚೆನ್ನಾಗಾಗ್ತದೆ.
ಹ್ಮ್ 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 ಚೆನ್ನಾಗಾಗುತ್ತೆ. ಹಾ, ಈಗ ಇಲ್ಲಿ ಜೀರಿಗೆ ಇದೆ.
ಇವಾಗ ಇದು ಒಂದು ಸ್ವಲ್ಪ ಜೀರಿಗೆ, ಕೆಲವರು ಯೂಸ್ ಮಾಡೋದಿಲ್ಲ, ನಂಗೆ ಜೀರಿಗೆ ಫ್ಲೇವರ್ ಇಷ್ಟ, ಜೀರ್ಣಕ್ಕೆ ಒಳ್ಳೆಯದು.
ಹ್ಮ್ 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 ಹ್ಮ್
ಇದು ಕೊತ್ತಂಬರಿ ಬೀಜ, ಅದೇ
ಇದು
ಹ್ಮ್ ಹ್ಮ್
ಧನಿಯಾ.
ಕೊತ್ತಂಬರಿ ಬೀಜ ಇದು ಯಾ ಅರ್ಧ
ಇದು ಅಂದರೆ 1 ಟೇಬಲ್ ಸ್ಪೂನ್ ಅಷ್ಟು ಇದೆ. ಇದೊಂದು
ಓಕೆ.
ಸ್ಪೂನ್.
ಅರ್ಧಕ್ಕಿಂತ ಕಮ್ಮಿ ಇದೆ ಅಂತ ಹೇಳ್ಬೋದು.
ಯಾ, ಒಂದು ಇವಾಗ 3 ಬ್ಯಾಡಿಗೆ ಮೆಣಸಿನ್ಕಾಯಿ
ಮತ್ತು ಇದೊಂದು ಮೂರು, ಅದೇ
ಇದು ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಬೋದು.
ತಗೊಂಡಿದ್ದೀವಿ. ಹಾಂ,
ಅದು ಖಾರಕ್ಕೆ ಎಷ್ಟು ಬೇಕು ಅಷ್ಟು.
ನೋಡಿ, ನಾನು ಇವತ್ತು ಇಂಟರ್ವ್ಯೂ ಜೊತೆ ರೆಸಿಪಿನ ಕಲ್ತ್ಕೊತಾ ಇದ್ದೀನಿ.
ಮತ್ತು
ಇದು ಮಂಗಳೂರು ಸೈಡ್ದು.
ಹೌದು.
ಹೌದು, ಟ್ರೆಡಿಷನಲ್ ಇದು.
ಓಕೆ.
ಮತ್ತು ಇದು ಅಂದರೆ ಅಡಿಗೆಯಲ್ಲಿ ಉಪ್ಪು ಹುಳಿ ಖಾರ ಬೆಲ್ಲ ಎಲ್ಲ ಸರಿ ಇರಬೇಕಲ್ಲ, ಅದಕ್ಕೆ ಸಿಹಿ ಒಂದು ಚೂರೇ ಚೂರು ಕಿಂಚಿತ್ ಹುಳಿ.
ಬೆಲ್ಲ. ಹಾ,
ಮತ್ತು ಉಪ್ಪು ಹಾಕಬೇಕು.
ಉಪ್ಪು, ಹುಳಿ, ಖಾರ ಎಲ್ಲ ಇರಬೇಕು.
ಖಾರ ಎಲ್ಲ ಸರಿಯಾಗಿ ಇದ್ರೇ ಅಡುಗೆ ಚೆನ್ನಾಗಾಗೋದು. ಹೌದು, ಅದೇ ಸ್ಪೆಷಲಿ ಅವಲಕ್ಕಿ.
ಸೂಪರ್. ಇದು ಉಪ್ಪು.
ಹೌದು.
ಹಾಂ, ಉಪ್ಪು.
ಫೈನ್. ಅದು ನೋಡಿ, ಉಪ್ಪು ಯಾವ್ದು ಗೊತ್ತಾ?
ಹ್ಞೂ,
pink salt.
Black salt, pink salt, pink salt, black salt, ಸೈಂಧವ ಲವಣ ಏನಂತೀವಲ್ಲ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
pink salt ಅದೇ. ಹ್ಞೂ ಹ್ಞೂ ಹ್ಞೂ. ಹಾಂ, ಸೈಂಧವ ಲವಣ ಅದೇ ಅದೇ ಆರೋಗ್ಯಕ್ಕೆ ಹಿತಕರ.
ಐಶಾನಿ ಅವ್ರನ್ನ ಸೆಕೆಂಡರಿ, ಈ ಮೇಡಮ್ ಅವ್ರು ನೋಡಿ ಇಲ್ಲಿ, ನಮ್ಮ ಆಂಟಿನ ನೋಡಿ ಇಲ್ಲಿ ಹೆಂಗಿದ್ದಾರೆ.
ಏನು? ಹಾಂ,
ನೀವೇ ಇಷ್ಟು ಫಿಸಿಕ್ ಹಿಂಗಿದೆ ಅಂದಮೇಲೆ ಅವರಿಗೆ ನಾವು ಏನು ಡೌಟ್ ಮಾಡ್ತಿದ್ವಲ್ಲ, ಅದನ್ನ ಡೌಟ್ ಪಡಂಗೇ ಇಲ್ಲ ಇನ್ನ.
ಇಲ್ಲ,
ಅದು ಹೆರಿಡಿಟಿ ಜೀನ್ ಎಲ್ಲ ಬಂದ್ಬಿಟ್ಟಿದೆ.
ಜೀನ್ಸ್.
ಹಾಂ, ಆರೋಗ್ಯ.
ಫೈನ್ ಆಂಟಿ, ಏನು ಮಾಡ್ಬೇಕು ಇವಾಗ ಇದನ್ನ?
ಇದೆಲ್ಲ ರುಬ್ಬೇಕು.
ಇವಾಗ ಇದೆಲ್ಲ ರುಬ್ಬೇಕಂದ್ರೆ ಫಸ್ಟಿಗೆ ಪುಡಿ ಮಾಡ್ಕೊಳ್ಬೇಕು ಇದನ್ನು.
ಹ್ಮ್ ಹ್ಮ್
ಅದೇ ಬ್ಲೆಂಡ್ ಮಾಡ್ಕೊಳ್ಬೇಕು ಇದೆಲ್ಲ.
ಹ್ಮ್ ಅಂದ್ರೆ ನಿಮ್ಮ ಮನೆ ಅಡಿಗೆ ಯಾರಿಗೂ ಕೊಬ್ಬು ಜಾಸ್ತಿ ಆಗದೆ ಇರೋಂಗ್ ನೋಡ್ಕೊಂಡಿದೆ ಅಂತ ಅರ್ಥ.
ಹ್ಞೂ. ಅಂದರೆ
ಅಂಕಲ್ ಕೂಡ ತುಂಬಾ ಏನು ಫಿಟ್ ಆಗಿದ್ದಾರೆ, ಮತ್ತೆ ಅವ್ರಿಗೆಲ್ಲೂ ಏನು ಬೊಜ್ಜ ಇಲ್ಲ, ಅಷ್ಟು ನೀಟಾಗಿ
ಹ್ಞೂ, ಹೌದು.
ಯಾ,
ಮೇಂಟೈನ್ ಮಾಡಿದ್ದಾರೆ. ಅಂಡ್ ನಮ್ಮ ತಮ್ಮ ಒಬ್ರು ನಮ್ಗೆ ಮಿಸ್ಸು.
ಅವನ್ನ ನೋಡಿಲ್ಲ, ಬಟ್ ಅವನು ಶೆಫ್ ಆ್ಯಕ್ಚುಲಿ.
ಏನ್ ಮಾಡ್ತಿದ್ದಾನೆ ತಮ್ಮ?
ಅವನೀಗ ಶೆಫ್.
ಅವನು ಮಕಾವಲ್ಲಿದ್ದಾನೆ, ಸೊ ಅಲ್ಲಿ ವರ್ಕ್ ಮಾಡ್ತಿದ್ದಾನೆ.
ಹಾ, ಓ ಮೈ ಗಾಡ್, ಅದಕ್ಕೆ ನನಗೆ ಸಿಕ್ಕಿಲ್ಲ ಅವರು.
ಅವನು ತುಂಬ ಫಿಟ್.
ಹಾ.
ಅವನು ಬೆಳಗಿಂದ ರಾತ್ರಿ I think ಒಂದು 11:30 ತನಕ ವರ್ಕ್ ಮಾಡ್ತಾನೆ.
ಹ್ಮ್.
ಆ್ಯಂಡ್ ಅದಾದಮೇಲೆ 12 ಗಂಟೆಗೆ ಜಿಮ್ಮಿಗೆ ಹೋಗ್ತಾನೆ.
ಹಾ
ಜಿಮ್ಮಲ್ಲಿ 1:30 ರಾತ್ರಿ ತನಕ ಜಿಮ್ಮಲ್ಲಿ ವರ್ಕೌಟ್ ಮಾಡಿ ಬಂದು ಊಟ ಮಾಡಿ ಆಮೇಲೆ, ಅಂದರೆ ಅವನು ಫುಲ್ ಡೇ ವರ್ಕ್ ಇದ್ದರೂ ಸುಸ್ತಾಗಿದೆ ಮಲ್ಕೊಳ್ಳೋಣ ಅಂತ ಇದು ಮಾಡಲ್ಲ. He is very particular fitness and he's
ಹಾ ಹಾ ಹಾ, fit ಆಗಿರ್ಬೇಕು ಅಂತ.
ಇದನ್ನು ಒಂಚೂರು ಇದನ್ನು ಪುಡಿ
ಹಾಂ
ಶೆಫ್ ಅಂದ್ರೆ ಅದು ಓದಕ್ಕೆ ಅಲ್ಲಿ ಹೋಗಿ ಅಲ್ಲೇ ಕೆಲ್ಸಕ್ಕೆ ಜಾಯ್ನ್ ಆಗಿ ಆ
ಮಾಡಿ
ಯಾ ಅಲ್ಲಿ ಇಲ್ಲ, ಓದಿದ್ದವನು ಮಣಿಪಾಲಲ್ಲಿ ಓದಿ ಜಾಬಿಗೆ ಹೋಗಿರೋದು ಇವಾಗ.
ಥರನಾ? ಹ್ಮ್. ಏನದು ಇಂಟ್ರೆಸ್ಟು? ಹೋಮ್ ಸೈನ್ಸ್ ಅಥವಾ ಏನು ಶೆಫ್ ಆಗ್ಬೇಕು?
ಅಲ್ಲ, ಅವನು ಆ್ಯಕ್ಚುಲಿ ಸಡನ್ನಾಗಿ ಬಂದಿದ್ದು.
ಹ್ಮ್.
ಅವ್ನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡ್ತೀನಿ ಅಂತ ಹೋದ.
ಹಾ
ಅವ್ನು ಲಾಸ್ಟ್ ಮಿನಿಟ್ ಸೆಕೆಂಡ್ PUCನಲ್ಲಿ ಇಲ್ಲ ನನಗೆ ಶೆಫ್ ಆಗಬೇಕು ಅಂತ ಕಲಿನರಿ ಆರ್ಟ್ಸ್ ಅಂತ ಕೋರ್ಸ್ ಇದೆ, ಸೊ ಅದನ್ನು ಮಾಡ್ದ.
ಹಾ, ಓ ಮೈ ಗಾಡ್, ವೈವಿಧ್ಯಮಯವಾಗಿದೆ ಇವರಿಬ್ರದ್ದು ಅಣ್ಣ ತಂಗಿದು.
ಅದನ್ನು ಮಾಡಿ ಹಾಗೆ. ಯಾ, ಸೊ ಸಿ ಇವಾಗ ಈ ಚಿಲ್ಲಿ, ಕೊರಿಯಾಂಡರ್ ಸೀಡ್ಸ್, ಜೀರಾ,
ಇದನ್ನು ಸ್ವಲ್ಪ
ಹ್ಮ್.
ಬೆಲ್ಲ ಮತ್ತು ಹುಳಿ ಆ್ಯಂಡ್
ಎಲ್ಲ ಇಂಗ್ರೀಡಿಯೆಂಟ್ಸ್ ನಾವಿಲ್ಲಿಗೆ ಹಾಕಿದೀವಿ.
ಹೌದು ಹೌದು ಹೌದು, ಸ್ವಲ್ಪ ಪುಡಿ ಮಾಡ್ಕೊಳ್ಳುವಂತ,
ಮತ್ತು
ಇದನ್ನು ಪುಡಿ.
ಆವಾಗ
ಸಾಲ್ಟ್, Because
ಹ್ಮ್.
ಇದು ಸರಿಯಾಗಿ ಬ್ಲೆಂಡ್ ಆಗ್ತದೆ.
ಇದಕ್ಕೆ ತೆಂಗಿನಕಾಯಿ ಹಾಕಿ
ಇದನ್ನು ಮಿಕ್ಸ್ ಮಾಡ್ಬೇಕಾ?
ಹೌದು, ಅದು ಮಾಡಬೇಕು.
ಫಸ್ಟ್ ಇದನ್ನು ಪುಡಿ ಮಾಡಿ ಆಮೇಲೆ
ಬಟ್ ಇದು ಸ್ವಲ್ಪ ಡ್ರೈ ಇದೆಯಲ್ಲ, ಇದರಲ್ಲಿ ಮಾಯ್ಶ್ಚರ್
ಓಕೆ,
ಅದನ್ನು ಹಾಕೊಳ್ಳಿ.
ಇದೆಯಲ್ಲ, ಅದು ಸ್ವಲ್ಪ ಪುಡಿ ಮಾಡಿಕೊಂಡು ಇದು ಹಾಕಿ.
ಫೈನ್ ಫೈನ್.
ಆ್ಯಂಡ್ ಈ ಇಂಗ್ರೀಡಿಯೆಂಟ್ಸ್ನ ಆ್ಯಕ್ಚುಲಿ ಡ್ರೈ ರೋಸ್ಟ್ ಮಾಡಿ ಇಟ್ಟಿರೋದು
ಹ್ಞೂ,
ಹಾ ಹಾ ಹಾ, ಬೇಕಾದ್ರೆ ಹಂಗೇನೋ.
ಇವಾಗ. ಹಾಗೆ ಹಸಿನೂ ಹಾಕ್ಬೋದು.
ಹೌದು.
ಇದನ್ನು ನಾನು ಡ್ರೈ ರೋಸ್ಟ್ ಮಾಡಿದ್ದೀನಿ.
ಹಾಂ, ಹೌದು.
ಓಕೆ.
ಊಟ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀರಿ.
ಹಾಂ.
ಓಕೆ, ಇದಿವಾಗ
ಸೊ ಈಗ ಇದು ಕಂಪ್ಲೀಟ್ ಏನು ಪೌಡರ್ ಆಗಿಲ್ಲ, ಇದ್ರ ಜೊತೆ ಮತ್ತೊಂದ್ಸತಿ ಗ್ರೈಂಡ್
ಹಾಕಿ. ಹಾಂ, ಹೌದು, ಕ್ರಷ್, ಹೌದು. ಅಂದರೆ ಇದು,
ಕ್ರಷ್
ಮಾಡಿದಾಗ ಕಂಪ್ಲೀಟ್
ಹಾಂ, ಹೌದು.
ಮಾಡಿ.
ಪೌಡರ್ ಆಗುತ್ತೆ.
ಇದಕ್ಕೆ ನೀರೇನು ಹಾಕುವ ಅವಶ್ಯಕತೆ ಇಲ್ಲ, ಅದು ಸರಿ ಮಿಕ್ಸ್ ಆಗಲಿ.
ಹ್ಮ್. ಆಹಾ, ಇದು ಪೌಡರ್ ಆಗಿದೆ ಅಲ್ಲ, ಘಮ್ ಅಂತ ಇದೆ.
ಹಾಂ ಹಾಂ, ಹೌದು, ಯಾಕಂದರೆ ಫ್ರೆಶ್ ಆಗಿ. ಹೌದು, ಫ್ರೆಶ್ ಆಗಿ ನಾವು ಬಿಸಿ ಮಾಡಿ ಇದು ಮಾಡುವಾಗ ಚೆನ್ನಾಗಿ ಅದೇ ನೀವು ಹೇಳಿದಾಗೆ ಆ ಫ್ಲೇವರ್ ನಮ್ಮ ಕಡೆ ಪರಿಮಳ ಅಂತ ಹೇಳ್ತಾರಲ್ಲ, ಅದು ಚೆನ್ನಾಗಿ ಬರ್ತದೆ.
ಸಖತ್ ತುಂಬಾ ಫ್ಲೇವರೇ ಎಷ್ಟು ಚೆನ್ನಾಗಿದೆ ಅಂದ್ರೆ ಎಲ್ಲ ಮಸಾಲ ಐಟಮ್ನು. ಹಾ ಆಂಟಿ, ಐಶಾನಿ ಅವರು ಹೆಂಗೆ ಏನ್ ತುಂಬಾ ಇಷ್ಟ ಐಶಾನಿಗೆ?
ಹಾಂ, ಹೇಳಿ.
ನೀವೇನ್ ಮಾಡ್ಕೊಟ್ರೆ ತುಂಬಾ ಇಷ್ಟ ಆಗುತ್ತೆ? ಓಕೆ ಆಂಟಿ, ಹಂಗಂದ್ರೆ ಕೋಳಿ ಮೊಟ್ಟೆಯಲ್ಲಿ ಮಾಡಿದ್ದಿಷ್ಟ, ಮತ್ತೆ ಮೀನ್ ಇಷ್ಟ.
ಹಾಂ, ಕೋಳಿ ಮೊಟ್ಟೆ ಇಷ್ಟ, ಮೀನು ಇಷ್ಟ.
ಹಂಗಂದ್ರೆ ಐಶಾನಿ, ಇದೊಂದು ವಿಷಯದಲ್ಲಿ ನಾವಿಬ್ರು ತುಂಬಾ ದೂರ ದೂರ. ನಾನೊಂದು ತೀರಾ ನೀನ, ನಾನು ಪ್ಯೂರ್ ವೆಜ್, ನೀವು ಪ್ಯೂರ್ ನಾನ್ ವೆಜ್.
ವೆಜಿಟೇರಿಯನಾ? ಯಾ,
ಓಕೆ, ಇದು ಫೈನ್ ಪೌಡರ್ ಆಗಿದೆಯಾ ಈಗ?
ಹೌದೌದು.
ಜಸ್ಟ್ ಈ ಥರ ಈ ಕನ್ಸಿಸ್ಟೆನ್ಸಿ.
ಹ್ಞೂ.
ಓಕೆ ಫೈನ್. ಹಾ,
ಆ್ಯಕ್ಚುಲಿ ಕಾಯಿಗೆ ಅದನ್ನು ಪೌಡರ್ ಮಾಡಿಕೊಂಡು ಹೀಗೆ ಕೈಯಲ್ಲೇ ಹಿಸ್ಕಬಹುದು, ಬಟ್ ಹೀಗೆ ಮಾಡಿದರೆ ಒಳ್ಳೆ ಬ್ಲೆಂಡ್ ಆಗ್ತದಲ್ಲ, ಅಂದರೆ ಹೊಂದಿಕೊಳ್ತದೆ.
ಎಲ್ಲ ಮಿಕ್ಸ್ ಆಗಬೇಕು. ಹಾ,
ಟ್ರೆಡಿಷ್ನಲಿ ಏನು ಮಾಡ್ತಾರೆ ಅಂದರೆ ಮಿಕ್ಸಿಯಲ್ಲೆಲ್ಲ ಮಾಡಲ್ಲ.
ಕಲ್ಲಲ್ಲಿ.
ಅಲ್ಲ ಹೌದು,
ಹಾಂ, ಅದು ಕಲ್ಲಲ್ಲೂ ಮಾಡ್ತಾರೆ ಆ್ಯಂಡ್ ಅದನ್ನು ಪುಡಿ ಮಾಡಿ ಕೈಯಲ್ಲಿ ಚೆನ್ನಾಗಿ ಹಿಸ್ಬಿಟ್ಟು
ಕೈಯಲ್ಲೇ ಹಿಸುತ್ತಾರೆ. ಹಾಂ,
ಹ್ಮ್
ಇದಂದರೆ ಉದ್ದ ಮೆಣಸಿನ ನಾನು ಪುಡಿ ಪೌಡರ್ ಯೂಸ್ ಮಾಡಿ, ಇದರ ಬದಲು ರೆಡ್ ಚಿಲ್ಲಿ ಪೌಡರ್ ಯೂಸ್
ಆಮೇಲೆ ಹಾಗೆ ಮಾಡಿ.
ಯೂಸ್ ಮಾಡ್ಬೋದು.
ಮಾಡ್ಬೋದು. ಹಾಂ, ಮಾಡ್ಬೋದು. ಧನಿಯಾ ಪೌಡರ್, ಜೀರಾ ಪೌಡರ್, ಸಾಲ್ಟ್, ಆಮೇಲೆ ಸಕ್ಕರೆ.
ನೀವು ಹೇಳ್ದಂಗೆ ಇದನ್ನ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ. ಹ್ಮ್
ಹೆಚ್ಚಾಗಿ ಸಕ್ಕರೆ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಬೆಲ್ಲ ಚೆನ್ನಾಗಿರ್ತದಲ್ಲ ಬೆಲ್ಲ.
ಹ್ಮ್ ಹೌದು.
ಮತ್ತು ಹುಳಿ ಆದರೆ ಎಲ್ಲ ಉಪ್ಪು ಹುಳಿ ಖಾರ ಇರಲಿ ಅಂತ.
ಹಾ, ಇದು ಅಲ್ಲಿ ಫೇಮಸ್ ರೆಸಿಪಿ
ಹಾಂ, ನಮ್ಮ
ಹೌದು ಹೌದು.
ಹಂಗಾದ್ರೆ.
ಕಡೆ ಫೇಮಸ್ ಬಜೀಲ್ ಅಂತ ಎಲ್ಲರೂ ತಿಂತಾರೆ.
ಹಾಂ, ಅದು ಮಾಮೂಲಿ
ಆಲ್ಮೋಸ್ಟ್ ಸಂಜೆ ಹೊತ್ತು ಎಲ್ಲರೂ ಇದನ್ನು
ಈಗ ಇಲ್ಲಿ ಹೆಂಗೆ
ಹೆಚ್ಚಾಗಿ.
ಮಾಡ್ತಾರೆ.
ತಿಂತೀವಿ ಸಂಜೆ
ಹಾಂ ಹೌದು,
ಹಾಂ, ಹೌದು.
ಹೊತ್ತು ಕೆಲವು ತಿಂಡಿಗಳನ್ನ.
ಹೋಟೆಲ್ಗಳಲ್ಲೂ ಸಿಗ್ತದೆ ನಿಮಗೆ ಬೆಳಗಿನ ಉಪಹಾರ.
ಹ್ಮ್
ಎಸ್ಪೆಷಲಿ ನೀವು ದಕ್ಷಿಣ ಕನ್ನಡ ಕಡೆ ಯಾವುದೇ ಹೋಟೆಲಿಗೆ ಹೋದರೂ
ಮತ್ತು
ಹ್ಮ್
ನಿಮಗೆ ಮೆನ್ಯೂನಲ್ಲಿ ಬಜೀಲ್ ಸಜ್ಜಿಗೆ ಅಂತ ಕಾಂಬಿನೇಷನ್ ಇರುತ್ತೆ. ಸೊ
ಓಹೋ.
ಹೆಚ್ಚಾಗಿ.
ಸಜ್ಜಿಗೆ ಅಂದರೆ ಉಪ್ಪಿಟ್ಟು ಆ್ಯಂಡ್ ಬಜೀಲ್ ಮಾಡಿ ಅದನ್ನು ಖಾರಾಬಾತ್
ಹ್ಮ್ ಅಂದ್ರೆ ಇಲ್ಲಿ ಹೆಂಗ್ ಖಾರಾಬಾತ್ ಕೇಸರಿ ಬಾತ್ ಅಂತೀವಲ್ಲ ಆ ಥರ.
ಹೌದು,
ಕೇಸರಿ ಬಾತ್ ಥರ ಅದನ್ನು ಒಟ್ಟಿಗೆ ಕೊಡ್ತಾರೆ.
ಹ್ಮ್ ಓಕೆ.
ಅದೇ ಕೆಂಪು ಅವಲಕ್ಕಿ ಅಥವಾ ಗೊಜ್ಜು ಅವಲಕ್ಕಿ ಆ ಥರ ಎಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಆ್ಯಕ್ಚುಲಿ ಇದ್ರ ಜೊತೆ ಮೊಸರು ಮಿಕ್ಸ್ ಮಾಡಿ ತಿನ್ನೋದು ಅದು ಒಂದು ಕಾಂಬಿನೇಷನ್.
ಹ್ಮ್ ಓ.
ಹೌದು.
ಇನ್ನೊಂದು ಕಾಂಬಿನೇಷನ್ ಏನಂದರೆ ಬ್ರೇಕ್ಫಾಸ್ಟ್ಗೆ ಕೆಲವೊಬ್ಬರು ಇದ್ರ ಜೊತೆ ಬಾಳೆಹಣ್ಣು
ಹಾಂ, ಹೆಚ್ಚು ಬಾಳೆಹಣ್ಣು,
ಹ್ಮ್
ಬನಾನಾ ಮಿಕ್ಸ್ ಮಾಡಿ ತಿಂತಾರೆ.
ಬೆಳಿಗ್ಗೆ ಬಾಳೆಹಣ್ಣು ಯೂಸ್ ಮಾಡಿ.
ಅಂದ್ರೆ ಇದು ತುಂಬಾ ಏನು ನಮ್ಗೆ ಹೆಲ್ತ್ಗೆ ತುಂಬಾ ಚೆನ್ನಾಗಿರುವಂತ ಒಂದು ಫುಡ್ ಅಂತ ನಂಗೆ ಅನ್ನಿಸ್ತಿದೆ.
ಹಾಂ ಹೌದು, ಅವಲಕ್ಕಿ ತುಂಬ ಒಳ್ಳೆಯದಲ್ವಾ? ಮತ್ತು ಹಾಂ ಹೌದು.
ಅವಲಕ್ಕಿನೂ ಒಳ್ಳೇದು, ಮತ್ತೆ ಕಾಯಿ ತುರಿ ತುಂಬಾನೇ ಒಳ್ಳೇದು.
ಮತ್ತು ಇದರಲ್ಲಿ ತುಂಬ ಥರದ್ದಿದೆ. ಉಸ್ಲಿ ಅಂತ ಹೇಳ್ತೀವಿ, ಅದು ಗಟ್ಟಿ ಅವಲಕ್ಕಿ ಅಂತ ಹುಳಿ. ಅದು ನೀವು ಮಾಡ್ತೀರಲ್ಲ ಈ ಕಡೆ, ಕಡಲೆಕಾಯಿ ಬೀಜ ಎಲ್ಲ ಹಾಕಿ.
ಹಾ ಹಾ, ನಾವು ಮಾಡ್ತೀವಿ. ಹಾ.
ನಾವು ಅಷ್ಟು ಕಡಲೆಕಾಯಿ ಬೀಜ ಯೂಸ್ ಮಾಡೋದಿಲ್ಲ.
ಹ್ಮ್
ಈರುಳ್ಳಿ, ಹಸಿಮೆಣಸು, ಸಾಸಿವೆ, ಉದ್ದಿನಬೇಳೆ ಒಗ್ಗರಣೆ ಕೊಟ್ಟು ಗಟ್ಟಿ ಅವಲಕ್ಕಿ
ಹ್ಮ್ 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 ಒಂದು
ಇದಕ್ಕೆ
ತೊಳೆದು ಕಾಯಿ ಹಾಕಿ.
ಅವಲಕ್ಕಿ ಅಂದ್ರೆ ಅದು ಎಷ್ಟು ರೆಸಿಪೀಸ್ ಇದೆ ಒಂದು ಅವಲಕ್ಕಿನಲ್ಲಿ.
ಹೌದು ಹೌದು.
ಯಾ
ಒಂದು ರವೆ ಅಂದ್ರೆ ಅದ್ರಲ್ಲಿ ಎಷ್ಟು ರೆಸಿಪೀಸ್ ಇದೆ.
ಈಗ
ಸೂಪರ್. ಓಕೆ,
ಇದಕ್ಕೆ ಒಗ್ಗರಣೆ ಕೊಡೋದಾ?
ಒಗ್ಗರಣೆ ಹಾಕದಾ?
ಅದು.
ಸೊ ಇವಾಗ ಒಂದು ಸಣ್ಣ ಒಗ್ಗರಣೆ ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ
ತೆಂಗಿನ ಎಣ್ಣೆನಾ ಇದು?
ಹಾಂ ಹೌದು ಹೌದು, ತೆಂಗಿನೆಣ್ಣೆ
ತೆಂಗಿನೆಣ್ಣೆನೇ ಬಳಸೋದು. ತೆಂಗಿನೆಣ್ಣೆ ಹಾಕಿದ್ರೇ ಟೇಸ್ಟ್ ಬರೋದು. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ಅಡುಗೆಗೂ
ಬೆಚ್ಚ ಸರಿ
ಹಾ ಹೌದು, ಎಣ್ಣೆ ಚೆನ್ನಾಗಿ ಕಾದ್ರೆ ಮಾತ್ರ ಅದು ಚಟಪಟ ಅಂತ
ತೆಂಗಿನೆಣ್ಣೆನೇ ಬಳಸೋದು. ಹೌದು.
ಸಿಡಿ. ಹೌದು, ಚಟ್ಪಟ.
ಸಿಡಿಯೋದು.
ಓಕೆ, ಸೊ ಎಣ್ಣೆ ಕಾದಿದೆ. ಉದ್ದಿನಬೇಳೆ ಸ್ವಲ್ಪ, ಆಮೇಲೆ ಇದಕ್ಕೆ ಸಾಸಿವೆ ಹಾಕ್ತೀನಿ. ಸೊ ಜಸ್ಟ್ ಒಂದು ಚಿಲ್ಲಿ ಆ್ಯಂಡ್ ಕರ್ಬೇವು ಸೊಪ್ಪು. ಇದನ್ನು ಇವಾಗ ಇದಕ್ಕೆ ಹಾಕ್ತೀನಿ ಸ್ವಲ್ಪ.
ಒಗ್ಗರಣೆ.
ಇವಾಗ ಅದನ್ನು ಮಿಕ್ಸ್ ಮಾಡಿ ಅದಕ್ಕೆ
ಒಗ್ಗರಣೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು ಎಲ್ಲ ಒಟ್ಟಿಗೆ ಸೇರಿಸಿ.
ಹೌದು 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 ಹೌದು, ಮಿಕ್ಸ್ ಮಾಡಿ ಇದು ಕೈಯಲ್ಲೇ
ಇವಾಗ ಕೈಯಲ್ಲೇ ಮಾಡಿದರೆ
ಕೈಯಲ್ಲೇ ಕಲಸಿ, ಕೈಯಲ್ಲೇ ಕಲಸಿ, ಅದೇ ಚೆನ್ನಾಗಿ.
ಕೈಯಲ್ಲೇ ಮಾಡಬೇಕು.
ಓಕೆ. ಇದನ್ನು ಚೆನ್ನಾಗಿ ಹಿಂಗೆ ಮಾಡಿದಾಗ ಆ್ಯಕ್ಚುಲಿ ನಾವಿವಾಗ ರುಬ್ಬಬೇಕಾದ್ರೇ ಬೆಲ್ಲ ಹಾಕಿದ್ದೀವಿ.
ಹ್ಮ್ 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 ಹೌದೌದು.
ಕೆಲವೊಬ್ರು ಏನು ಮಾಡ್ತಾರೆ, ಬರೀ ಇದನ್ನು ರುಬ್ಬಿ ಇದಕ್ಕೆ ಇದ್ರ ಮೇಲೆ ಹಿಂಗೆ ಸಕ್ಕರೆ
ಈಗ ಹ್ಮ್
ಹೌದು, ಸಕ್ಕರೆ ಹಾಕ್ಬೋದು, ಮಾಮೂಲಿ ಸಕ್ಕರೆನೂ ಹಾಕ್ತಾರೆ.
ಹಾಕ್ತಾರೆ. ಸೊ ಆ ಸಕ್ಕರೆ ಆ ಬಾಯಿಗೆ ಸಿಗುತ್ತೆ.
ನಂಗೆ ಇದು ತುಂಬಾ ಹೊಸ ರೆಸಿಪಿ.
ಸಕ್ಕರೆನೂ ಹಾಕ್ತಾರೆ, ಬೆಲ್ಲನೂ ಹಾಕ್ತಾರೆ.
ಬೆಲ್ಲನೂ ಹಾಕ್ಬೋದು.
ಇದು ಹೊಸ ರೆಸಿಪಿ. ತುಂಬಾ ಅವಲಕ್ಕಿ ರೆಸಿಪೀಸ್ ಗೊತ್ತಿತ್ತು, ದಕ್ಷಿಣ ಭಾರತದ್ದು ಗೊತ್ತಿರಲಿಲ್ಲ, ಅಲ್ಲ ದಕ್ಷಿಣ ಕನ್ನಡದ್ದು
ಹಾಂ ಹಾಂ.
ಕನ್ನಡ.
ಗೊತ್ತಿರ್ಲಿಲ್ಲ, ಇದು ಗೊತ್ತಾಯ್ತು.
ಕನ್ನಡದ್ದು ಹೌದು. ಇದು ಆ್ಯಕ್ಚುಲಿ ಅಲ್ಲ, ನಿಮಗೆ ಅದು ಇದು ತುಂಬ ಹಳೆ ಕಾಲದ್ದು.
ನಮ್ ಕಡೆಗೆ ಒಗ್ಗರಣೆ ಅವಲಕ್ಕಿ, ಆಮೇಲೆ ಸುಮಾರು ವೆರೈಟಿ ಅವಲಕ್ಕಿ,
ಹ್ಞೂ,
ಯಾ.
ಗೊಜ್ಜು ಅವಲಕ್ಕಿ, ಹುಣಸೆಹಣ್ಣು ಅವಲಕ್ಕಿ, ಆ ಥರ ಎಲ್ಲ ತುಂಬ ಇದೆ.
ಹೌದು ಹೌದು. ಹ್ಞೂ,
ಮತ್ತೆ ಅವಲಕ್ಕಿ ಈ ಥರ ನೀವು ಹೆಂಗೆ ಈಗ ರಾ ಹಾಕಿದ್ರಲ್ಲ ಅದೇ ಥರ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ
ಹೌದು. ಹ್ಞೂ ಹ್ಞೂ, ಹೌದು.
ಇದಕ್ಕೆ ಬೇಕಿದ್ರೆ ನೀವು
ಪ್ರತಿಯೊಂದನ್ನು ಹಾಕಿ ತೆಂಗಿನ ತುರಿ ಹಾಕಿ.
ಅಲ್ಲ, ಆನಿಯನ್ ಸೇರಿಸ್ಬೋದು,
ಆನಿಯನ್ನು ಸೇರಿಸ್ಬೋದು.
ಹಾಂ
ಬಟ್ ಅದು ಹೀಗಿದ್ರೇ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಹಾಕ್ತಾರೆ.
ಅಂದರೆ ಇವಾಗ ರುಬ್ಬಿದ್ವಿ ಅಲ್ವಾ, ಅದಕ್ಕೇನೆ ಆನಿಯನ್ ಹಸಿ
ಹಾಂ
ಸಣ್ಣಗೆ ಹೆಚ್ಚಿ ಹಾಕ್ಬೋದು,
ಹ್ಞೂ ಹ್ಞೂ ಹ್ಞೂ
ಸಣ್ಣಗೆ ಹಚ್ಬಿಟ್ಟು ಅದು ಒಂಥರ ಬಾಯಿಗೆ ಸಿಗ್ತದೆ,
ಸಿಗುತ್ತೆ.
ಹಾಂ
ಬಟ್
ಚೆನ್ನಾಗಿರುತ್ತೆ.
ಹೌದು
ಇದು ನಿಮಗೆ ಸ್ಟೋರ್ ಮಾಡಲಿಕ್ಕೆ ಆಗ್ತದೆ. ಹಾಗೆಲ್ಲ ಹಾಕಿದರೆ ಅದು ಅಷ್ಟು ಕೆಟ್ಟೋಗ್ತದೆ.
ಹೌದು, ಅದು ಸ್ಟೋರ್ ಮಾಡೋಕ್ಕಾಗಲ್ಲ. ನನಗೆ ಪರಿಮಳ ಹೆಂಗೆ ಬರ್ತಾ ಇದೆ ಅಂದರೆ ಬಾಯಲ್ಲಿ ನೀರು ಬರ್ತಾ ಇದೆ.
ಇವಾಗ ಸಾಲ್ಟ್ ಚೆಕ್ ಮಾಡೋಣ. ಸಾಲ್ಟ್ ಚೆಕ್ ಮಾಡಿ ಅದಕ್ಕೆ ಬೇಕಿದ್ರೆ
ಹೌದು, ಸಾಲ್ಟ್ ಚೆಕ್ ಮಾಡಬೇಕು, ನೀವೇ ನೋಡಿ.
ನಾನೇ ನೋಡ್ತೀನಿ.
ಯಾಕಂದರೆ ಸಾಲ್ಟ್ ಅದು ಹಾಕಿರೋದು ಬೆಲ್ಲದಲ್ಲಿ ಉಪ್ಪು ಇರ್ತದಲ್ಲ.
ಸರಿ ಆಂಟಿ, ನಾನೇ ಫಸ್ಟ್ ಟೇಸ್ಟ್.
ಸಾಲ್ಟ್ ತುಂಬ ಕಡಿಮೆ ಹಾಕಿದ್ದಾರೆ.
ಸೂಪರ್ ಆಗಿದೆ, ಸಕ್ಕದಾಗಿದೆ ಅಂತ ಅನ್ನಿಸ್ತಿದೆ, ಯಾಕಂದ್ರೆ ಪರಿಮಳನೇ ಅಷ್ಟು ತುಂಬಾ ಚೆನ್ನಾಗಿದೆ.
ಸಾಲ್ಟ್ ಬೇಕು?
ಸ್ವಲ್ಪ
ಪರ್ಫೆಕ್ಟ್ ಆಗಿದೆ.
ಹೌದಾ?
ಹೌದು, ಸ್ವಲ್ಪ.
ಸಾಲ್ಟು ಬೇಡ, ಬೇರೇನು ಬೇಡ, ಸೂಪರ್.
ಹ್ಞೂ,
ಈಗ ಹೆಂಗಿದೆ ಅಂದ್ರೆ ಆ ಧನಿಯಾದು ಫ್ಲೇವರು ತುಂಬಾ ಚೆನ್ನಾಗಿದೆ.
ಹೌದಾ? ಹೌದು, ನಾನು ನೋಡಲೇ ಇಲ್ಲ ಸಾಲ್ಟ್.
ಅದು ಎಲ್ಲ ಫ್ರೈ ಮಾಡಿರೋದಲ್ವಾ?
ಹ್ಞೂ, ಡ್ರೈ ರೋಸ್ಟ್ ಹೌದು.
ಜಸ್ಟ್ ಡ್ರೈ ರೋಸ್ಟ್. ಹಾಂ,
ತೆಂಗಿನೆಣ್ಣೆಯಲ್ಲೂ ಮಾಡ್ಬೋದು.
ಧನಿಯಾದು ಮತ್ತೆ ಜೀರಿಗೆದು, ಕಾಯಿ ತುರಿದು, ಕಾಯಿ ತುರಿನಲ್ಲಿ ತುಂಬಾ ಆಯಿಲ್
ಹೌದು. ಹ್ಞೂ
ಇದಕ್ಕೆ ಮೇನ್ ಕಾಯಿ ತುರಿನೇ.
ಬಿಟ್ಕೊಂಡಿದೆ,
ಕಾಯಿ
ಅದೇ ಟೇಸ್ಟ್
ಹ್ಞೂ, ಕಾಯಿ ತುರಿ ಸ್ವಲ್ಪ ತುಂಬ ಕಮ್ಮಿ ಇರಬಾರ್ದು.
ತುರಿ ಜಾಸ್ತಿ ಇದ್ದಷ್ಟು ಫ್ಲೇವರ್ ಜಾಸ್ತಿ.
ಮಾಮೂಲಿ ಕಾಯಿ ತುರಿಗೆ ಒಂದು ಮುಷ್ಟಿ
ಸೂಪರ್ ಆಗಿದೆ, ಅಲ್ಟಿಮೇಟ್ ಆಗಿದೆ.
ಆ್ಯಂಡ್ ನಿಮ್ಮದು
ನೀವು ಟ್ರೈ ಮಾಡಿ.
ಎರಡು
ಕಾಯಿ ತುರಿ ಎಷ್ಟು ಫ್ರೆಶ್ ಇರುತ್ತೆ ಅಷ್ಟು ಟೇಸ್ಟ್ ಜಾಸ್ತಿ ಬರುತ್ತೆ.
ಟೇಸ್ಟ್ ಜಾಸ್ತಿ.
ನಮಗೆ ಮಧ್ಯ ಕರ್ನಾಟಕದವ್ರಿಗೆ, ಉತ್ತರ ಕರ್ನಾಟಕದವ್ರಿಗೆ ಇದು ಬೇರೆ ಥರ ಅನ್ಸ್ಬೋದು, ಬಟ್ ನಿಮ್ಮ ಕಡೆ ಮಂಗಳೂರವ್ರಿಗೆಲ್ಲ ಇದು ಗೊತ್ತಿರುತ್ತೆ.
ಹ್ಞೂ,
ನನ್ಗೆ ಯಾಕೆ ಇಷ್ಟು ಸರ್ಪ್ರೈಸ್ ಆಗ್ತಿದೆ ಅಂದರೆ ಫಸ್ಟ್ ಟೈಮ್ ಈ ಟೇಸ್ಟ್ ನೋಡ್ತಾ ಇದ್ದೀನಿ, ಅದಕ್ಕೆ.
ಯಾ, ಇವಾಗ ಇದು ರೆಡಿ.
ತುಂಬ ಚೆನ್ನಾಗಿದೆ.
ಸೊ
ಐಶಾನಿ ಶೆಟ್ಟಿ ಅವರ ಮನೆಯಲ್ಲಿ ನಮಗೆ ಇವತ್ತು ಸೂಪರ್ ಆಗಿರೋ ಒಂದು ತಿಂಡಿ ಸಿಕ್ಕಿದೆ. ಬೆಳಗಿನ ತಿಂಡಿ ಆಗಿರ್ಬೋದು ಅಥವಾ ಸಂಜೆ ಸ್ನ್ಯಾಕ್ಸ್ ಆಗಿರ್ಬೋದು, ಏನ್ ಬೇಕಾದ್ರೂ ಯಾವ ಟೈಮಲ್ಲಿ ಬೇಕಾದ್ರೂ ಇದನ್ನ ತಿನ್ಬೋದು.
ಯಾ,
ಓಕೆ ಫೈನ್, ನಾನು ನಿಮ್ಗೆ ಒಂದು ಸ್ಪೂನ್ ತಿನ್ಸ್ಬಿಡ್ತೀನಿ,
ಆ್ಯಂಡ್ ಹಿಂಗೆ
ಟೇಸ್ಟ್ ಮಾಡಿ. ಸೂಪರಾ?
ಯಾ, ನೀವು ಹೇಳ್ದಂಗೆ ಕರೆಕ್ಟಾಗಿದೆ.
ಎಲ್ಲ ಪರ್ಫೆಕ್ಟ್ ಆಗಿದೆ ಸರ್. ಆಂಟಿ
ನಾನು ಉಪ್ಪು ಏನು ಕಡಿಮೆ ಆಯ್ತೇನೋ ಅಂತ ಅನ್ಕೋತಿದ್ದೆ.
ನಾನು
thank you so much. ಕಣ್ಣಳತೆನಲ್ಲಿ ಕೈ ಅಳತೆನಲ್ಲಿ ಮಾಡಿರೋದು, ಒಂಚೂರು ಟೇಸ್ಟ್ ನೋಡಿದೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
ಹೌದು, Thank you.
Thank you so much. ನಮಗೆ ಮನೆಗೆ ಬಂದಾಗೆಲ್ಲ ಆತಿಥ್ಯ ಹಿಂಗೆ ನಡೀತಾ ಇರುತ್ತೆ. ನಾವು ಕೂತು ಮಾತಾಡೋದಕ್ಕೆ ಒಂದು ಸ್ನ್ಯಾಕ್ಸ್ ತಿಂತಾ ತಿಂತಾ ಮಾತಾಡಿ ಅಂತ.
ಅಲ್ಲ, ಹೌದಾ, ಎಲ್ಲ ಮುಗಿಸ್ಬೇಕು ನೀವು ಸೇರಿ. ಅದೇ ನಾನು ಹೇಳಿದೆ ಇವಳ ಹತ್ರ ಸಾಕಾಗುತ್ತೆ ಅವರೆಲ್ಲ ಅಂತ.
ಹೌದಾ? ಅವ್ರಿಗೆ ಕೊಡೋದೇ ಇಲ್ಲ, ನಾನೇ ತಿಂದ್ಬಿಡ್ತೀನಿ ಎಲ್ಲ.
ನೀವೇ ತಿನ್ನಿ, ಅವಳಿಗೆ ತಿರ್ಗಾ ಮಾಡಿ ಮಾಡ್ತೇನೆ ತಿಂಡಿ.
ತುಂಬಾ ಚೆನ್ನಾಗಿದೆ. Thank you so much.
ಎಲ್ಲ ಸಿಕ್ಕಾಪಟ್ಟೆ ಇದೆ.
ನಮ್ಗೆ ಇಷ್ಟು ಒಳ್ಳೆ ಒಂದು ಡಿಶ್ ಮಾಡ್ಕೊಟ್ಟಿದ್ದೀರಾ, ರೆಸಿಪಿ ಮಾಡ್ಕೊಟ್ಟಿದ್ದೀರಾ. ಖಂಡಿತ ತಿಂತ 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 ನಾವಿಬ್ರು ಮಾತಾಡ್ತೀವಿ.
ಆರಾಮ ಎಲ್ಲ ಕೂತು ತಿಂದು ಮುಗಿಸ್ಕೊಂಡು ಹೋಗಿ.
Fine, thank you.
Thank you.
So Aishani, ಇಷ್ಟೊಂದು ಚೆನ್ನಾಗಿರೋ ರೆಸಿಪಿ ಸಿಕ್ತು.
ಯಾ.